ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ, ಯಲಹಂಕ ತಾಲೂಕು ಪಂಚಾಯಿತಿ, ಹೆಸರಘಟ್ಟ ಹೋಬಳಿ, ಯಲಹಂಕ ತಾಲೂಕು ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯಲ್ಲಿ 2024-25ನೇ ಸಾಲಿನ ಮಕ್ಕಳ ಸ್ನೇಹಿ ಗ್ರಾಮ ಪಂಚಾಯಿತಿ ಅಭಿಯಾನ ಮತ್ತು ಮಕ್ಕಳ ವಿಶೇಷ ಗ್ರಾಮ ಸಭೆ ಹಾಗೂ ವಿಶೇಷ ಚೇತನರ, ದಿವ್ಯಾಂಗರ ಮತ್ತು ಅವರ ಪೋಷಕರ ವಿಶೇಷ ಗ್ರಾಮ ಸಭೆ ಬಯಲು ರಂಗಮಂದಿರ, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ರಾಜಾನುಕುಂಟೆಯಲ್ಲಿ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನರ ಅಚ್ಚುಮೆಚ್ಚಿನ ನಾಯಕರು, ದಿನನಿತ್ಯ ಜನರ ಸೇವೆ ಮಾಡುತ್ತಿರೋ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್.ಆರ್. ವಿಶ್ವನಾಥ್ ರವರ ಮುಖಂಡತ್ವದಲ್ಲಿ ರಾಜಾನುಕುಂಟೆಯ ವಿಶೇಷ ಗ್ರಾಮ ಸಭೆ ಯಶಸ್ವಿಯಾಯಿತು. ಇದೇ ಸಂದರ್ಭದಲ್ಲಿ 200ಕ್ಕೂ ಹೆಚ್ಚು ಮಹಿಳೆಯರಿಗೆ ಕುಕ್ಕರ್, ಮಿಕ್ಸಿ ವಿತರಣೆ, ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ, ಅಂಗವಿಕಲರಿಗೆ ಸಹಾಯಧನ ನೀಡಲಾಯಿತು. ಗ್ರಾಮ ಸಭೆ ಅಧ್ಯಕ್ಷತೆ ಸನ್ಮಾನ್ಯ ಶ್ರೀಮತಿ ಚೆನ್ನಮ್ಮರವರು ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದ ಮಾನ್ಯ ಎಸ್.ಜಿ. ನರಸಿಂಹಮೂರ್ತಿ, ಎಸ್.ಟಿ.ಡಿ. ಮೂರ್ತಿರವರು, ಶ್ರೀ ಶಿವಕುಮಾರ್ ವಿ ಉಪಾಧ್ಯಕ್ಷರು ಮತ್ತು ಎಲ್ಲ ಸದಸ್ಯರುಗಳು, ಪಿಡಿಒ ಮಾನ್ಯ ನಾಗರಾಜ್ರವರು, ವಿವಿಧ ಇಲಾಖೆಯ ಅಧಿಕಾರಿಗಳು, ರಾಜಾನುಕುಂಟೆ ಗ್ರಾಮ ಪಂಚಾಯಿತಿಯ ಬಿಜೆಪಿ ಮುಖಂಡರು, ಸ್ಥಳೀಯ ನಾಗರಿಕರು ವಿಶೇಷ ಗ್ರಾಮ ಸಭೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸೌಲಭ್ಯಗಳು ಸರಿ ಇದೆಯಾ? ಶೌಚಾಲಯ ಇದೆಯಾ? ಅಲ್ಲಿ ಮಕ್ಕಳಿಗೆ ಊಟದ ವ್ಯವಸ್ಥೆ ಸರಿಯಾಗಿ ಆಗ್ತಾ ಇದೆಯಾ? ಶಾಲೆಗೆ ಮಕ್ಕಳು ಹೋಗ್ತಾ ಇರ್ತಾರೆ, ಅವ್ರಲ್ಲಿ ಶೌಚಾಲಯ ವ್ಯವಸ್ಥೆ ಇದೆಯಾ? ಪಾಠೋಪಕರಣಗಳು, ಪೀಠೋಪಕರಣಗಳು ಸರಿ ಇದೆಯಾ? ಮಕ್ಕಳು ಪಾಠ ಸರಿಯಾಗಿ ಹೇಳ್ಕೊಡ್ತಾ ಇದ್ದಾರಾ? ಮಕ್ಕಳಿಗೆ ಆಟದ ಮೈದಾನ ಇದೆಯಾ? ಅವ್ರಿಗೆ ಈ ಸಮವಸ್ತ್ರ ಇದೆಯಾ? ಬಿಸಿ ಊಟ ಸರಿಯಾಗಿ ಬರ್ತಾ ಇದೆಯಾ? ಅವ್ರ ಮೇಲೆ ಏನಾದರೂ ಲೈಂಗಿಕ ದೌರ್ಜನ್ಯಗಳು ನಡೀತಾ ಇದೆಯಾ? ಎಷ್ಟು ಮಕ್ಕಳನ್ನ ಶಾಲೆಗೆ ಬರ್ತಾ ಇದ್ದಾರೆ, ಬರ್ತಾ ಇಲ್ಲ? ಬಾಲ ಕಾರ್ಮಿಕರು ಏನಾದರೂ ಇದ್ದಾರಾ? ಅಂದ್ರೆ ಶಾಲೆಗೆ ಬರದೆ ಎಲ್ಲೋ ಇಟ್ಟಿಗೆ ಗೂಡು ತೋಟದಲ್ಲಿ ಮನೆ ಕೆಲಸಕ್ಕೆ ಹಾಕೊಂಡಿರುವಂತವ್ರು ಯಾರಾದ್ರೂ ಇದೆಯಾ? ಅವ್ರದ್ದು ಸಮಸ್ಯೆನೇ ಅಲ್ವಾ? ಇವೆಲ್ಲವನ್ನು ನೋಡ್ಬೇಕು. ಮತ್ತು ಮಕ್ಕಳು ಚಿಕ್ಕ ವಯಸ್ಸಿನಲ್ಲೇ ಬಾಲ್ಯ ವಿವಾಹ ಮಾಡ್ತಾರೆ, ಅದ್ರ ಬಗ್ಗೆನೂ ನಾವು ಚರ್ಚೆ ಮಾಡ್ಬೇಕು. ಮಕ್ಕಳು ಬಾಲ್ಯದಲ್ಲೇ ಕೆಟ್ಟ ಹಾದಿ ನಡೀತಾರೆ, ದುಶ್ಚಟಕ್ಕೆ ಒಳಗಾಗ್ತಾರೆ, ಅದು ಕೂಡ ಒಂದು ಪಿಡುಗೆ. ಅವೆಲ್ಲವನ್ನ ಚರ್ಚೆ ಮಾಡಿ ಆ ಮಕ್ಕಳ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನ ತಗೊಳ್ತಕ್ಕಂಥದ್ದು ಇವತ್ತು ಈ ಗ್ರಾಮ ಸಭೆ. ನಾನು ಕೂಡ ಸ್ವಲ್ಪ ಬ್ಯುಸಿ. ಇವತ್ತು ಬೆಳಗ್ಗೆ ಸಿಂಗನಾಯಕನಹಳ್ಳಿ ರೈತರ ಸೇವಾ ಸಹಕಾರಿ ಬ್ಯಾಂಕ್ನ ಎಲೆಕ್ಷನ್ ಮುಂದಿನ ತಿಂಗಳು 15ನೇ ತಾರೀಕು ಐತೆ. ನಾವೆಲ್ಲ ಕೂಡ ಎರಡು ಮೂರು ಹಳ್ಳಿ ಕ್ಯಾನ್ವಾಸ್ ಹೋಗಿ ಬಂದು ಎಲ್ಲ ಡೈರೆಕ್ಟರ್ಸ್ ಕುತ್ಕೊಂಡವ್ರು, ಎಲ್ಲ ಕೂಡ ಇರುವಂತ 12 ಜನ ಡೈರೆಕ್ಟರ್ನ ಆಯ್ಕೆ ಮಾಡುವಂತ ಜವಾಬ್ದಾರಿ ಐತೆ. ಅದನ್ನು ಮುಗಿಸ್ಕೊಂಡು ನಾನು ಇಲ್ಲಿ ಬಂದೆ. ಇದಾದ್ಮೇಲೆ ಮತ್ತೆ 12:30ಗೆ ಮೀಟಿಂಗ್ ಐತೆ, ಪ್ಯಾಲೇಸ್ ಗ್ರೌಂಡ್ ಹೋಗ್ಬೇಕು. ಅಲ್ಲಿ ಸಿರಿಧಾನ್ಯದ್ದು ಮತ್ತೆ ನಮ್ಮ ಮದುವೆ ಅಲ್ಲೇ ನಡೀತಾ ಇರೋದ್ರಿಂದ ಮಗಳದು ಅಲ್ಲೂ ಕೂಡ ವ್ಯವಸ್ಥೆಗೆ ಹೋಗ್ಬೇಕು. ಅದ್ರ ಮಧ್ಯದಲ್ಲೂ ಕೂಡ ನಾನು ಮಕ್ಕಳ ಗ್ರಾಮ ಸಭೆ, ನಮ್ಮ ಕುಟುಂಬದ ಭವಿಷ್ಯ ಅವರು. ಮಕ್ಕಳು ಯಾವ ತರ ಗುಣಮಟ್ಟದ ಮಕ್ಕಳು ಬೆಳೀತಾರೆ, ಬುದ್ಧಿವಂತ ಮಕ್ಕಳಾಗ್ತಾರೆ. ಆ ಕುಟುಂಬ ಅಷ್ಟು ಚೆನ್ನಾಗಿರ್ತದೆ. ಆ ಕುಟುಂಬ ಚೆನ್ನಾಗಿತ್ತು ಅಂದ್ರೆ ಊರು ಚೆನ್ನಾಗಿರ್ತದೆ. ಒಂದು ಊರು ಚೆನ್ನಾಗಿತ್ತು ಅಂದ್ರೆ ರಾಜ್ಯ ಚೆನ್ನಾಗಿರ್ತದೆ. ರಾಜ್ಯ ಚೆನ್ನಾಗಿರ್ತದೆ, ದೇಶ ಚೆನ್ನಾಗಿರ್ತದೆ. ದೇಶ ಚೆನ್ನಾಗಿತ್ತು ಅಂದ್ರೆ ಭಾರತ ದೇಶ ಇಡೀ ಪ್ರಪಂಚದಲ್ಲಿ ಒಂದು ಬಲಿಷ್ಠ ರಾಷ್ಟ್ರ ಆಗ್ತದೆ. ಸಣ್ಣ ವಿಚಾರ ಆಗಿದ್ರು ಕೂಡ ಈ ಮಕ್ಕಳ ಬಗ್ಗೆ ವಿಶೇಷ ಆಸಕ್ತಿಯನ್ನು ವಹಿಸಬೇಕು. ನಾನಂತೂ ಸಾಕಷ್ಟು ಅಂಗನವಾಡಿಗಳಿಗೆಲ್ಲ ನಾನು ಅಧಿಕಾರದಲ್ಲಿದ್ದಾಗ ಕಟ್ಟಡಗಳನ್ನು ಕಟ್ಟಿಸ್ಕೊಟ್ಟಿದ್ದೀನಿ. ಈಗಂತೂ ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟೆ, 25 ಲಕ್ಷದವರೆಗೂ ಕೂಡ ಅಂಗನವಾಡಿ ಕಟ್ಟಡಗಳಿಗೆ ದುಡ್ಡನ್ನು ಕೊಡ್ತಾ ಇದ್ದೀವಿ. ಬಹಳ ಹಿಂದೆನೆ ಮಕ್ಕಳಿಗೆ ಚೇರ್ ಕೊಡಿಸಿದ್ದೆ ನಾನೆಲ್ಲ ಕೂಡ, ಸಣ್ಣ ಸಣ್ಣ ಚೇರ್ಗಳನ್ನು ಕೊಡಿಸಿದ್ವಿ. ನಿನ್ನೆ ಕೂಡ 10 ಶಾಲೆಗಳಿಗೆ, ಆಸ್ಪತ್ರೆಗಳಿಗೆ RO plant, ಎಲ್ಲಿ ನೀರು ಇದೆಯೋ ಬಿಸಿನೀರು ಮತ್ತು ತಣ್ಣೀರು ಬರುವಂಥ ವ್ಯವಸ್ಥೆಗೋಸ್ಕರ ನಿನ್ನೆ ನಮ್ಮೂರಲ್ಲಿ ವಿಶ್ವವಾಣಿ ಫೌಂಡೇಶನ್ ಇಂದ ಕೊಡಿಸಿದೆ ನಾನು. ಇವತ್ತು ಸರ್ಕಾರಿ ಶಾಲೆಗಳು ಏನೈತೆ, ಸರ್ಕಾರಿ ಶಾಲೆಗಳಿಗೆ ಎಲ್ಲ ಕಡೆ ಬಹುತೇಕ ಈ ಥರ ಸಭಾಂಗಣಗಳು, ಹೊಸ ಕಟ್ಟಡಗಳನ್ನು ಕಟ್ಟಿಸ್ಕೊಡ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ದೀವಿ. ರಾಜಾನುಕುಂಟೆಗೆ ಏನು ಅಂದ್ರೆ ಮುಖ್ಯಮಂತ್ರಿಗಳು ಬಂದಿದ್ರು, ಇಲ್ಲಿ ಯಡಿಯೂರಪ್ಪನವರು ಕೂಡ ಇಲ್ಲಿ ಶಾಲೆಗೆ ಬಂದು ಶಾಲಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಕ್ಕಳ ಜೊತೆ ಊಟ ಮಾಡ್ಕೊಂಡು ಹೋಗವ್ರೆ. ಸುರೇಶ್ ಕುಮಾರ್ ಅವರು ಬಂದವ್ರೆ. ಈ ತರ ಬಹಳಷ್ಟು ಜನ ಒಂದು ಹಂತದವರೆಗೂ, 20 ವರ್ಷದವರೆಗೂ ಅವ್ರು ಚೆನ್ನಾಗಿ ನೋಡ್ಕೊಂಡ್ರೆ, ಇನ್ನು ಉಳಿಕೆ ಕಾಲ ಅವ್ರು ನಮ್ಗೆ ಚೆನ್ನಾಗಿ ನೋಡ್ಕೊಂತಾರೆ, ನಮ್ಮ ದೇಶ ಚೆನ್ನಾಗಿ ನೋಡ್ಕೊಂತಾರೆ. ಯಾವ ರೀತಿ ಒಂದು ಮೊಳಕೆಯಲ್ಲಿ ಬೀಜ, ಒಳ್ಳೆ ಬೀಜವನ್ನು ಹಾಕಿ, ಅದು ಗೊಬ್ಬರ ಹಾಕಿ ಬೆಳೆಸಿ ನೀರು ಹಾಲೆಲ್ಲ ಕೊಟ್ಟಾಗ ಫಲ ಕೊಡ್ತದೋ, ಆ ಥರ ಮಕ್ಕಳನ್ನು ನಾವು ಸರಿಯಾದ ರೀತಿಯಲ್ಲಿ ನೋಡ್ಕೊಬೇಕು. ಈ ಥರ ವಿಶೇಷವಾದಂಥ ಕಾಳಜಿಯನ್ನು ವಹಿಸಿ ಇವತ್ತು ರಾಜಾನುಕುಂಟೆ ಪಂಚಾಯತಿ ಒಂದು ಒಳ್ಳೆ ಕೆಲಸವನ್ನ ಮಾಡ್ತಾ ಇದೆ. ಭವಿಷ್ಯ.